ಎಲ್ರಿಗೂ ನಮಸ್ಕಾರ. ಕನ್ನಡ ಸಾಹಿತ್ಯ ಚರಿತ್ರೆಯ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಈಗ ಕನ್ನಡ ಸಾಹಿತಿಗಳ ಬಗ್ಗೆ, ಕನ್ನಡ ಕವಿಗಳ ಬಗ್ಗೆ, ಅವರು ರಚಿಸಿರುವಂತಹ ಆತ್ಮಕಥನಗಳಾಗ್ಲಿ, ಅವರಿಗೆ ಬಂದಂತ ಬಿರುದುಗಳು, ಅವರಿಗಿರುವಂತ ಕಾವ್ಯನಾಮಗಳು, ಅಂಕಿತ ನಾಮಗಳು ಮತ್ತೆ ಅವರ ವಿಶೇಷತೆಗಳನ್ನ ಈಗ ನೋಡೋಣ. ಕನ್ನಡ ಸಾಹಿತ್ಯದ ಕಳೆದ ಬಾರಿ ಜ್ಞಾನಪೀಠ ಪ್ರಶಸ್ತಿ ಪಡ್ಕೊಂಡಂತ 8 ಜನ ಸಾಹಿತಿಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೆ. ಈಗ ಕವಿಗಳ ಬಗ್ಗೆ, ಅವರ ರಚಿಸಿರೋ ಆತ್ಮಕಥನ, ಬಿರುದು, ಕಾವ್ಯನಾಮ, ಅಂಕಿತನಾಮ ಇವನ್ನ ನೋಡೋಣ. ಈ ಮಾಹಿತಿನ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಹೊಸ ಹೊಸ ವಿಡಿಯೋಗಳನ್ನ, ಹೊಸ ಹೊಸ ಮಾಹಿತಿಯ ವಿಡಿಯೋಗಳನ್ನ ನನಗೆ ಮಾಡೋದಕ್ಕೆ, ನಿಮ್ಮ ಮುಂದೆ ತರೋದಕ್ಕೆ ನನಗೂ ಪ್ರೋತ್ಸಾಹ ಕೊಡಿ. ಈಗ ಮುಂದೆ ಹೋಗೋಣ, ಕವಿಗಳ ಆತ್ಮಕಥನಗಳನ್ನ ನೋಡೋಣ. ಕುವೆಂಪು ಅವರು ನೆನಪಿನ ದೋಣಿಯಲ್ಲಿ, ಶಿವರಾಮ ಕಾರಂತರವರು ಹುಚ್ಚು ಮನಸ್ಸಿನ 10 ಮುಖಗಳು ಆತ್ಮಕಥನ, Da Ra Bendre ಅವರದು ನಡೆದು ಬಂದ ದಾರಿ, ಅರವಿಂದ ಮಾಲಗತ್ತಿ ಅವರದು ಗವರ್ಮೆಂಟ್ ಬ್ರಾಹ್ಮಣ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಆತ್ಮಕಥನ ಭಾವ, ಬಸವರಾಜ್ ಕಟ್ಟಿಮನೆ ಅವರ ಆತ್ಮಕಥನ ಕಾದಂಬರಿಕಾರನ ಬದುಕು, ಪಿ ಲಂಕೇಶ್ ಅವರದು ಹುಳಿ ಮಾವಿನ ಮರ, ಗುಬ್ಬಿ ವೀರಣ್ಣದು ಕಲೆಯೋ ಕಾಯಕ, ಕಡಿದಾಳ್ ಮಂಜಪ್ಪ ಅವರದು ನನಸಾಗದ ಕನಸು, ಅನಕೃ ಅವರದು ಬರಹಗಾರನ ಬದುಕು, ಟಿ ಸಿದ್ದಲಿಂಗಯ್ಯ ಅವರದು ಊರು ಕೇರಿ, ಗಿರೀಶ್ ಕಾರ್ನಾಡ್ ಅವರದು ಆಡಾಡುತ್ತಾ ಆಯುಷ್ಯ ಅಂತ ಅವರ ಆತ್ಮಕಥನ, you are Ananthamurthy ಅವರದು ಸುರಗಿ, AN Murthy Rao ಸಂಜೆ ಗಣ್ಣಿನ ಹಿನ್ನೋಟ ಅವರ ಆತ್ಮಕಥನ. ಆತ್ಮಕಥನಗಳು ಪರೀಕ್ಷೆ ದೃಷ್ಟಿಯಿಂದ ನೋಡೋದಾದ್ರೆ ಬಹಳ ಮುಖ್ಯ ಆಗಿರುತ್ತೆ. ಅವ್ರಿಗೆ ಬಂದಿರುವಂತ ಅಂಕಿತನಾಮಗಳಾಗ್ಲಿ, ಅವ್ರಿಗಿರುವಂತ ಬಿರುದುಗಳಾಗ್ಲಿ, ಅವ್ರು ರಚಿಸಿರುವಂತಹ ಆತ್ಮಕಥನಗಳಾಗ್ಲಿ, ಇವೆಲ್ಲ ಬಹಳ ಮುಖ್ಯ ಪರೀಕ್ಷೆ ದೃಷ್ಟಿಯಿಂದ. ಪೂರ್ತಿ ವಿಡಿಯೋ ನೋಡಿ. ರಾಷ್ಟ್ರಕವಿಗಳು, ನಮ್ಮ ಕನ್ನಡದ ಕವಿಗಳ ವಿಶೇಷತೆಗಳು. ರಾಷ್ಟ್ರಕವಿಗಳು ನಮ್ಮ ರಾಜ್ಯದಲ್ಲಿ 3 ಜನ ಇದ್ದಾರೆ. ಎಂ ಗೋವಿಂದ ಪೈ, ಕುವೆಂಪು ಅವರು, ಜಿ ಶಿವರುದ್ರಪ್ಪ ಅವರು, 3 ಜನ ರಾಷ್ಟ್ರಕವಿಗಳಿದ್ದಾರೆ. ಕವಿ ರತ್ನತ್ರಯರು ಅಂದ್ರೆ ಪಂಪ, ಪೊನ್ನ, ರನ್ನ. ಕವಿ ಚಕ್ರವರ್ತಿಗಳು ಅಂದ್ರೆ ಪೊನ್ನ, ರನ್ನ, ಜನ್ನ. ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತ ಪುರಂದರದಾಸ ಮತ್ತೆ ಕನಕದಾಸರನ್ನ ಕರೀತಾರೆ. ಇವೆಲ್ಲ ಸಹ ಬಹಳ ಮುಖ್ಯ ಪರೀಕ್ಷಾ ದೃಷ್ಟಿಯಿಂದ. ಕವಿಗಳ ಬಿರುದುಗಳು: ಕನ್ನಡದ ಕಣ್ವ ಅಂತ BN Srikantaiah ಅವರನ್ನ ಕರೀತಾರೆ. ಆಧುನಿಕ ಸರ್ವಜ್ಞ ಅಂತ DV Gundappa ಅವರನ್ನ ಕರೀತಾರೆ. ಷಟ್ಪದಿ ಬ್ರಹ್ಮ ಅಥವಾ ಉಭಯ ಕವಿ ಅಂತ ರಾಘವಾಂಕ ಅವರನ್ನ ಕರೀತಾರೆ. ರಗಳೆ ಕವಿ ಅಂದ್ರೆ ಹರಿಹರ.
ಶೃಂಗಾರ ಕವಿ ಅಂದ್ರೆ ರತ್ನಾಕರ ವರ್ಣಿ, ಅಭಿನವ ಕಾಳಿದಾಸ ಅಂದ್ರೆ ಬಸವಪ್ಪ ಶಾಸ್ತ್ರಿ, ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂದ್ರೆ ಕುಮಾರವ್ಯಾಸ ಅವ್ರನ್ನ ಕರೀತಾರೆ. ಕನ್ನಡದ ಕಬೀರ ಅಂತ ಶಿಶುನಾಳ ಶರೀಫ ಅವ್ರನ್ನ ಕರೀತಾರೆ. ಕರ್ನಾಟಕದ ಮಾರ್ಟಿನ್ ಲೂಥರ್ ಬಸವೇಶ್ವರರು, ಕರ್ನಾಟಕದ ಮೀರಾಬಾಯಿ ಅಕ್ಕ ಮಹಾದೇವಿ, ಕರ್ನಾಟಕದ ಸಂಗೀತ ಪಿತಾಮಹ ಅಂತ ಪುರಂದರದಾಸ ಅವ್ರನ್ನ ಕರೀತಾರೆ. ನಡೆದಾಡುವ ವಿಶ್ವಕೋಶ ಅಂತ ಶಿವರಾಮ ಕಾರಂತರ ಅವ್ರನ್ನ ಕರೀತಾರೆ. ಪ್ರೇಮ ಕವಿ KS Narasimhaswamy, ನಿತ್ಯೋತ್ಸವ ಕವಿ KS Nisar Ahmed, ಕನ್ನಡದ ವರ್ಡ್ಸ್ ವರ್ತ್ ಅಂತ ಕುವೆಂಪು ಅವ್ರನ್ನ ಕರೀತಾರೆ. ತ್ರಿಪದಿ ಚಕ್ರವರ್ತಿ ಸರ್ವಜ್ಞ, ದಾನ ಚಿಂತಾಮಣಿ ಅತ್ತಿಮಬ್ಬೆ, ದಲಿತ ಕವಿ ಟಿ ಸಿದ್ದಲಿಂಗಯ್ಯ, ಆದಿಕವಿ ಪಂಪ, ವರಕವಿ ದರಾ ಬೇಂದ್ರೆ, ಚಿಟುಕು ಬ್ರಹ್ಮ ಅಂತ ದಿನಕರ ದೇಸಾಯಿ ಅವ್ರನ್ನ ಕರೀತಾರೆ. ಕವಿರತ್ನ ಅಂದ್ರೆ ರನ್ನ, ಕವಿ ಕುಲಗುರು ಅಂದ್ರೆ ಮಹಾಕವಿ ಕಾಳಿದಾಸ ಅವ್ರನ್ನ ಕವಿ ಕುಲಗುರು ಅಂತ ಕರೀತಾರೆ. ಬಿರುದುಗಳು ಅಷ್ಟೇ ಪರೀಕ್ಷಾ ದೃಷ್ಟಿಯಿಂದ ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್, ಇವು ಬಹಳ ಮುಖ್ಯವಾಗಿರುವಂತವು ಬಿರುದುಗಳು. ಈಗ ಕವಿಗಳಿಗೆ ಇದ್ದಂತ ಅವರಿಗಿದ್ದಂತ ಅಂಕಿತ ನಾಮಗಳು, ಕಾವ್ಯನಾಮಗಳ ಬಗ್ಗೆ ನೋಡೋಣ. ಬಸವಣ್ಣ ಅವರ ಅಂಕಿತ ನಾಮ ಕೂಡಲ ಸಂಗಮದೇವ, ಅಕ್ಕ ಮಹಾದೇವಿಯವರ ವಚನಗಳ ಅಂಕಿತ ನಾಮ ಚನ್ನಮಲ್ಲಿಕಾರ್ಜುನ, ಅಲ್ಲಮ ಪ್ರಭು ಅವರದು ಗುಹೇಶ್ವರ, DVG ಅವರ ಅಂಕಿತನಾಮ ಮಂಕುತಿಮ್ಮ, ಪುರಂದರದಾಸರವರದು ಪುರಂದರ ವಿಠಲ, ಕನಕದಾಸರದು ಕಾಗಿನೆಲೆ ಆದಿಕೇಶವ, ಶ್ರೀ ಪಾದರಾಜ ಅವರದು ರಂಗವಿಠಲ, ಅಂಬಿಗರ ಚೌಡಯ್ಯದು ಅಂಬಿಗರ ಚೌಡಯ್ಯ ಅಂತಾನೆ, ಚನ್ನಬಸವಣ್ಣ ಚನ್ನ ಸಂಗಯ್ಯ ಅಂತ, ಸಿದ್ದರಾಮ ಅಂದ್ರೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಇವರ ಅಂಕಿತನಾಮ, ಜೇಡರ ದಾಸಿಮಯ್ಯ ಅವರದು ರಾಮನಾಥ ಅಂಕಿತನಾಮ. ನಾನು ಏನ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ಬಿರುದುಗಳಾಗ್ಲಿ, ಅಂಕಿತನಾಮಗಳಾಗ್ಲಿ, ಕಾವ್ಯನಾಮಗಳಾಗ್ಲಿ, ಆತ್ಮಕಥನಗಳಾಗ್ಲಿ, ಪರೀಕ್ಷಾ ದೃಷ್ಟಿಯಿಂದ ಕನ್ನಡ ಸಾಹಿತ್ಯದ ಪರವಾಗಿ ಇವೆಲ್ಲ ಬಹಳ ಮುಖ್ಯ ಪರೀಕ್ಷೆ ದೃಷ್ಟಿಯಿಂದ. ದಯವಿಟ್ಟು ಎಲ್ಲರೂ ಸಹ ಕೊನೆವರೆಗೂ ವಿಡಿಯೋ ನೋಡಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಕವಿಗಳ ಕಾವ್ಯನಾಮ ಮತ್ತೆ ಅವರಿಗಿರುವಂತಹ ಪೂರ್ಣ ಹೆಸರುಗಳನ್ನ ನೋಡೋಣ. KV Puttappa ಕವಿ, ಅವರ ಕಾವ್ಯನಾಮ ಕುವೆಂಪು, ಅವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂತ. ದರಾ ಬೇಂದ್ರೆ ಅವರ ಕಾವ್ಯನಾಮ ಅಂಬಿಕಾ ತನಯ ದತ್ತ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರ ಪೂರ್ತಿ ಹೆಸರು. ಮಾಸ್ತಿ ಅವರ ಕಾವ್ಯನಾಮ ಶ್ರೀನಿವಾಸ್, ಪೂರ್ಣ ಹೆಸರು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ವಿಕೃ ಗೋಕಾಕ್ ಅವರದು ವಿನಾಯಕ, ವಿನಾಯಕ ಕೃಷ್ಣ ಗೋಕಾಕ್ ಅಂತ ಅವರ ಪೂರ್ತಿ ಹೆಸರು. BM Srikantaiah ಕವಿ, ಕಾವ್ಯನಾಮ BM Shri, ಅವರ ಪೂರ್ತಿ ಹೆಸರು ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ ಅಂತ. ರ ಶ್ರೀ ಮುಗಳಿಯೆ ಇವರ ಕಾವ್ಯನಾಮ ರಸಿಕರಂಗ. ರಂಗನಾಥ ಶ್ರೀನಿವಾಸ ಮುಗಳಿ ಇವರ ಪೂರ್ತಿ ಹೆಸರು. ಗಳಗನಾಥ ಗಳಗನಾಥನೇ ಇವರ ಕಾವ್ಯನಾಮ. ವೆಂಕಟೇಶ್ವರ ತಿರುಕು ಕುಲಕರ್ಣಿ ಇವರ ಪೂರ್ತಿ ಹೆಸರು. ಮಧುರ ಚೆನ್ನ ವರಪಂಡಿತ ಇವರ ಕಾವ್ಯನಾಮ. ಗಲಗಲಿಯ ಚನ್ನಮಲ್ಲಪ್ಪ ಇವರ ಪೂರ್ತಿ ಹೆಸರು. ತಾರಾ ಸುಬ್ಬರಾಯ ಅಂತ ತಾರಾಸು ಇವರ ಕಾವ್ಯನಾಮ. ತಳಕು ರಾಮಸ್ವಾಮಯ್ಯ ಸುಬ್ಬರಾವ್ ಇವರ ಪೂರ್ತಿ ಹೆಸರು. ಇವರ ಕಾವ್ಯನಾಮಗಳಿಂದಲೇ ನಾವು ಆದಷ್ಟು ಇವರನ್ನ ಗುರುತಿಸ್ತೀವಿ. ಇವರ ಪೂರ್ತಿ ಹೆಸರಾಗ್ಲಿ ಇವರ ನಾಮ ಆಗ್ಲಿ ನಮಗ್ ಗೊತ್ತಿರಲ್ಲ. ಇವ್ರ ಕಾವ್ಯನಾಮನೇ ನಮ್ಗೆ, ನಾವು ಕಾವ್ಯನಾಮಗಳಿಂದಾನೇ ಗುರುತಿಸೋದು. ತರಾಸು ಅಂತ ಕೇಳಿದೀವಿ, ಅದೇ ತಳಕು ರಾಮಸ್ವಾಮಿಯ ಸುಬ್ಬರಾವ್ ಅಂದ್ರೆ ಯಾರು ಅನ್ನೋದು ನಮಗ್ ಗೊತ್ತಿಲ್ಲ. ತರಾಸು ಅವರ ಪೂರ್ತಿ ಹೆಸರು. ತೀನಂಶ್ರೀ, ತೀನಂಶ್ರೀ ಅಂತ ಕೇಳಿದೀವಿ. ಇವರ ಪೂರ್ತಿ ಹೆಸರು ತೀರ್ಥಪುರ ನಂಜುಂಡಯ್ಯ ಶ್ರೀಕಂಠಯ್ಯ ಅಂತ. ಟಿ.ಪಿ. ಕೈಲಾಸಂ ಅವರು ಕೈಲಾಸಂ ಅವರ ಕಾವ್ಯನಾಮ. ತ್ಯಾಗರಾಜ ಪರಮಶಿವ ಕೈಲಾಸಂ ಇವರ ಪೂರ್ತಿ ಹೆಸರು. ಜಿ.ಪಿ. ರಾಜರತ್ನಂ ಅನ್ನೋ ಭ್ರಮರ ಇವರ ಕಾವ್ಯನಾಮ. ಗುಂಟ್ಲು ಪಂಡಿತ ರಾಜರತ್ನ ಅನ್ನೋದು ಇವರ ಪೂರ್ತಿ ನಾಮಧೇಯ. They Javaregowda ಅವರು, ದೇ ಜ ಗೌ ಇವರ ಕಾವ್ಯನಾಮ. ದೇವೇಗೌಡ ಜವರೇಗೌಡ ಅಂತ ಇವರ ಪೂರ್ತಿ ಹೆಸರು. You are Ananthamurthy ಅವರದು URA. Udupi Rajagopalacharya Ananthamurthy ಇವರ ಪೂರ್ತಿ ಹೆಸರು. ಆರ್ ಮಿತ್ರ, ಆರ್ ಮಿತ್ರ ಇವರ ಕಾವ್ಯನಾಮ. ಅಕ್ಕಿ ಹೆಬ್ಬಾಳ ರಾಮಣ್ಣ ಮಿತ್ರ ಇವರ ಪೂರ್ತಿ ಹೆಸರು. GSS ಅಂದ್ರೆ GS Shivarudrappa ಅವರು. ಪಂಜೆ ಮಂಗೇಶರಾಯ ಇವರ ಕಾವ್ಯನಾಮ ಕವಿಶಿಷ್ಯ. ಪಂಜೆ ಮಂಗೇಶರಾಯ ಇವರ ಪೂರ್ತಿ ಹೆಸರು. ವೈದೇಹಿ ಇವರ ಕಾವ್ಯನಾಮ ವೈದೇಹಿ ಅಂತ, ಆದ್ರೆ ಇವರ ಪೂರ್ತಿ ಹೆಸರು ಬಂದು ಜಾನಕಿ ಶ್ರೀನಿವಾಸ ಕೃಷ್ಣಮೂರ್ತಿ ಅಂತ. ಪೂತಿ ನರಸಿಂಹಾಚಾರ್, ಪುತಿನ ಪುರೋಹಿತ ತಿರುನಾರಾಯಣ ನರಸಿಂಹಾಚಾರ್ ಇವರ ಪೂರ್ತಿ ಹೆಸರು. ಅನ ಕೃಷ್ಣರಾಯ, ಅನಕೃ ಅರಕಲಗೂಡು ನರಸಿಂಗರಾಯ ಕೃಷ್ಣರಾಯ ಇವರ ಪೂರ್ತಿ ನಾಮಧೇಯ. ಮುದ್ದಣ್ಣ, ಮುದ್ದಣ್ಣ ಇವರ ಕಾವ್ಯನಾಮ. ನಂದಳಿಕೆ ಲಕ್ಷ್ಮೀನಾರಾಯಣ ಇವರ ಪೂರ್ತಿ ಹೆಸರು. KS Narasimhaswamy, KS ನ ಕಿಕ್ಕೇರಿ ಸುಬ್ಬರಾವ್ ನರಸಿಂಹಸ್ವಾಮಿ ಇವರ ಪೂರ್ತಿ ನಾಮಧೇಯ. ವಿ ಸೀತಾರಾಮಯ್ಯ, VC Venkataramayya Siddaramaiah ಇವರ ಪೂರ್ತಿ ಹೆಸರು. ಇವಿಷ್ಟು ಕವಿಗಳ ಕಾವ್ಯನಾಮಗಳು, ಅಂಕಿತನಾಮಗಳು, ಅವರ ಬಿರುದುಗಳು ಮತ್ತೆ ಅವರ ಆತ್ಮಕಥನಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಕವಿಗಳ ಎಲ್ಲ ಕನ್ನಡ ಸಾಹಿತ್ಯ ಚರಿತ್ರೆ ಬಗ್ಗೆ, ಕನ್ನಡ ಕವಿಗಳ ಕೃತಿಗಳು, ಕಾದಂಬರಿಗಳು ಮತ್ತೆ ಅವರಿಗೆ ಯಾವ ಕೃತಿಗೆ ಯಾವ ಪ್ರಶಸ್ತಿ ಬಂತು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೋತ್ಸಾಹ ಕೊಡಿ. ಇನ್ನಷ್ಟು ವಿಡಿಯೋ ಮಾಡೋದಕ್ಕೆ ನನಗೆ ಹುಮ್ಮಸ್ ಬರುತ್ತೆ. ಧನ್ಯವಾದಗಳು.